ನಾಗಮಂಗಲ ತಾಲೂಕಿನ ಟಿಎಪಿಸಿಎಂಎಸ್ ಸೊಸೈಟಿ ಮತ್ತು ಪಿಎಲ್ಡಿ ಬ್ಯಾಂಕ್ ಈ ಎರಡೂ ಸಂಸ್ಥೆಗಳು ಒಂದೇ ಪಕ್ಷದ ವ್ಯಕ್ತಿಗಳ ಅಧೀನದಲ್ಲಿ ಹತ್ತಾರು ವರ್ಷ ಸದಸ್ಯರಾಗಿ ಪುನರಾಯ್ಕೆಯಾಗ್ತಾ ಇದ್ದು, ನಕಲಿ ಷೇರುದಾರರನ್ನ ಸೇರ್ಪಡಿಸಿಕೊಂಡು ಅಕ್ರಮ ಮತಗಳ ಮೂಲಕ ನಿರಂತರವಾಗಿ ಎರಡು ಸಂಸ್ಥೆಗೆ ಆಯ್ಕೆ ಆಗ್ತಾ ಬರ್ತಿದ್ದಾರೆ. ತಮ್ಮ ಇಷ್ಟ ಬಂದ ವ್ಯಕ್ತಿಗಳಿಗೆ ಸಾಲಗಳನ್ನು ನೀಡ್ತಾ ಟಿಎಪಿಸಿಎಂಎಸ್ ಮತ್ತು ಪಿಎಲ್ಡಿ ಬ್ಯಾಂಕ್ಗಳ ಎರಡೂ ಸಂಸ್ಥೆಗಳಲ್ಲಿ ನಿರಂತರವಾಗಿ ಭ್ರಷ್ಟಾಚಾರದಲ್ಲಿ ತೊಡಗಿದ್ದು ಮೂಲ ಷೇರುದಾರರಿಗೆ ಸಂಸ್ಥೆ ವಹಿವಾಟಿನ ಬಗ್ಗೆ ಮುಚ್ಚಿಟ್ಟು ವಂಚಿಸುತ್ತಿದ್ದಾರೆ. ಟಿಎಪಿಸಿಎಂಎಸ್ ಸಂಸ್ಥೆಯಲ್ಲಿ ಕಾರ್ಯನಿರ್ವಹಿಸ್ತಾ ಇರುವ ಕಾರ್ಯದರ್ಶಿ ಮೋಹನ್ ಕುಮಾರ್ ಅವರು ಆದಾಯದ ಮೂಲಗಳ ಎಲ್ಲಾ ಖಾತೆಗಳನ್ನು ಒಬ್ಬನೇ ವ್ಯಕ್ತಿ ನಿರ್ವಹಿಸಿಕೊಂಡು ಬರ್ತಾ ಇದ್ದು ಭ್ರಷ್ಟಾಚಾರದಲ್ಲಿ ತೊಡಗಿದ್ದಾರೆ ಅಂತ ನಾಗಮಂಗಲ ತಾಲೂಕು ಜೆಡಿಎಸ್ ಪಕ್ಷದ ಅಧ್ಯಕ್ಷರಾದ ಡಿಟಿ ಶ್ರೀನಿವಾಸಯ್ಯ ಮತ್ತು ಮಾಜಿ ಟಿಎಪಿಸಿಎಂಎಸ್ನ ಅಧ್ಯಕ್ಷ ಯದುರಾಜ್ ಅವರು ಆರೋಪ ಮಾಡಿ ಪಟ್ಟಣದ ಜೆಡಿಎಸ್ ಕಚೇರಿಯಲ್ಲಿ ಪತ್ರಿಕಾಗೋಷ್ಠಿಯನ್ನ ನಡೆಸಿದರು. ಈ ಎರಡೂ ಸಂಸ್ಥೆಗಳ ಭ್ರಷ್ಟಾಚಾರ ಮುಚ್ಚಿಡುವ ಸಂಬಂಧ ಕಾಂಗ್ರೆಸ್ ಪಕ್ಷದ ಸದಸ್ಯರನ್ನ ಕರೆದುಕೊಂಡು ಬಂದು ನ್ಯಾಯಬದ್ಧ ಮಾಹಿತಿ ಕೇಳಿದವರಿಗೆ ಧಮಕಿ ಹಾಕೋದ್ರ ಮೂಲಕ ವಾರ್ಷಿಕ ಸಭೆಗೆ ಧಕ್ಕೆ ತಂದು ಸತ್ಯ ಮಾಹಿತಿಯನ್ನ ಮುಚ್ಚಿಟ್ಟಿದ್ದಾರೆ. ಪೆಟ್ರೋಲ್ ಬಂಕ್ ಒಂದರಲ್ಲೇ ಕೋಟಿಗೂ ಮೀರಿದ ಆದಾಯವಿದ್ರೂ ಲಕ್ಷದ ಲೆಕ್ಕ ತೋರಿಸ್ತಾ ಇದ್ದಾರೆ. ಪ್ರತಿ ತಿಂಗಳ ಆಡಿಟ್ ವರದಿಯನ್ನ ಮಾಡಿಸದೆ ಷೇರುದಾರರಿಗೆ ವಂಚಿಸಿದ್ದಾರೆ. ಜಿಲ್ಲೆಯ ಯಾವುದೇ ಟಿಎಪಿಸಿಎಂಎಸ್ ಸೊಸೈಟಿಯಲ್ಲಿ ಇಲ್ಲದ ಹೊಸ ರೂಲ್ಸ್ ಮಾಡಿಕೊಂಡು ಹೆಚ್ಚುವರಿ ಷೇರು ಹಣ 1000 ರೂಪಾಯಿ ಕೇಳುತ್ತಿದ್ದಾರೆ. ಈ ಎರಡೂ ಸಂಸ್ಥೆಗಳಲ್ಲಿ ಕಾಂಗ್ರೆಸ್ ಪಕ್ಷದ ವ್ಯಕ್ತಿಗಳು ಪದೇ ಪದೇ ಅಕ್ರಮವಾಗಿ ಆಯ್ಕೆ ಆಗ್ತಾ ಇದ್ದು ಭ್ರಷ್ಟಾಚಾರದಲ್ಲಿ ತೊಡಗಿ ನಿಯಮಬದ್ಧವಾಗಿ ನಡೆಸಬೇಕಾದ ವಾರ್ಷಿಕ ಸಭೆಯಲ್ಲಿ ಷೇರುದಾರರಿಗೆ ಮಾಹಿತಿ ನೀಡದೆ ಪಲಾಯನ ಮಾಡಿದ್ದಾರೆ ಅಂತ ಪತ್ರಿಕಾಗೋಷ್ಠಿಯಲ್ಲಿ ಆರೋಪ ಮಾಡಿದ್ರು.
ಯಾರ್ಯಾರಿಗೆ ಆಹ್ವಾನ ಪತ್ರಿಕೆಯಲ್ಲಿ ಕಳಿಸ್ಬಾರ್ದು, ಯಾರು ಬಂದು ಇಲ್ಲಿ ಪ್ರಶ್ನೆ ಮಾಡ್ತಾರೆ ಅಂಥವ್ರಿಗೆ ಆಹ್ವಾನ ಪತ್ರಿಕೆ ಹೋಗ್ದಂಗೆ ಮಾಡ್ತಾರೆ. ಏನು ಅಲ್ಲಿ ಲೆಕ್ಕದಲ್ಲಿ ಹೋದಂಗೆ ಕಳಿಸ್ದಂಗೆ ಅವರು ಮಾಡ್ಕೊಂಡಿರ್ತಾರೆ. ಅವು ನಮಗೆ ತಲುಪೋದಿಲ್ಲ ಆಹ್ವಾನ ಪತ್ರಿಕೆಗಳು, ನಮ್ಗೆ ಕೆಲವರಿಗೆ ಗೊತ್ತಾಗೋದಿಲ್ಲ. ಆ ಮಿಸ್ ಮಾಡೋದಕ್ಕೋಸ್ಕರ ಜೊತೆಗೆ ಆ ಒಂದು ಪಕ್ಷದವ್ರನ್ನ ಅವ್ರಿಗೆ ಬೇಕಾದಂಥವ್ರನ್ನ ಕರ್ಕೊಂಡು ಹಿಂದಿನ ದಿವಸನೇ ಮೀಟಿಂಗ್ ಮಾಡ್ಕೊಂಡು, ಮುಂಚೆನೇ ಮೀಟಿಂಗ್ ಮಾಡ್ಕೊಂಡು ಈ ಥರ ಜನರಲ್ ಬಾಡಿ ಇರುತ್ತೆ, ಅವ್ರು ಬಂದು ಹಿಂಗೆ ಕೇಳ್ತಾರೆ, ನೀವು ಹಿಂಗೆ ಕೌಂಟರ್ ಮಾಡಬೇಕು, ಇದನ್ನೇ ಮಾಡಬೇಕು, ಅದನ್ನೇ ಮಾಡಬೇಕು ಅಂತ ಪ್ಲ್ಯಾನ್ ಮಾಡ್ಕೊಂಡಿರ್ತಾರೆ. ಇದು ವರ್ಷ ವರ್ಷ ನಡ್ಕೊಂಡು ಬಂದಿರತಕ್ಕಂಥದ್ದು ರೂಢಿ ನಮ್ಮ ತಾಲೂಕಿನಲ್ಲಿ. ಸುಮಾರು 20-25 ವರ್ಷದಿಂದ ಈ ಎರಡೂ ಇನ್ಸ್ಟಿಟ್ಯೂಷನ್ನಲ್ಲಿವೆ ಒಂದೇ ಪಕ್ಷದವರು, ಆಮೇಲೆ ಅದೇ ಜನ, ಅದೇ ಡೈರೆಕ್ಟರ್ಗಳು 20 ವರ್ಷದಿಂದ ಆಡಳಿತ ಮಾಡ್ತಾಯಿದ್ರು, ಅವರೇ ಗೆದ್ಕೊಂಬರ್ತಾಯಿದ್ರು. ಅವ್ರು ಗೆಲ್ತಾ ಇರೋದೇನಪ್ಪ ಅಂತಂದರೆ ಕಾನೂನು ಬಾಹಿರವಾಗಿ ಈ ಥರ ಚಟುವಟಿಕೆಗಳು ಮಾಡ್ಕೊಂಡು ವಿರೋಧಿಗಳಿಗೆ ಏನು ವಿಚಾರ ಗೊತ್ತಾಗ್ದಂಗೆ, ಜೊತೆಗೆ ಷೇರುದಾರರನ್ನ ಅವ್ರಿಗೆ ಬೇಕಾದವ್ರನ್ನ ಹಾಕೊಂಡು ಷೇರುದಾರರನ್ನ ಒಂದು ವರ್ಷಕ್ಕೆ ಮುಂಚೆನೇ ಬರ್ತಕ್ಕಂಥದ್ದು ಆ ಥರ ಆಧಾರವನ್ನು ಮಾಡ್ಕೊಂಡು, ಯಾಕಂದರೆ ಅದು ನಾವು ಅದಕ್ಕೆ ನಮ್ಮ ಹತ್ರ ಪ್ರೂಫ್ ಇದೆ. ಇವತ್ತು ರಸೀದಿ ಹಾಕೊಳ್ಳೋದು, ಆ ಹಿಂದಿನ ಡೇಟ್ಗೆ ರಸೀದಿ ಹಾಕೊಳ್ಳೋದು, ಶೇರ್ ಲೆಡ್ಜರ್ಗೆ ಒಂದು ವರ್ಷ ಮುಂಚಿತವಾಗಿ ಅವ್ರಿಗೆ ವೋಟಿಂಗ್ ಬರಂಗೆ ಏನು ಮಾಡಬೇಕು ಅದನ್ನೆಲ್ಲ ಅವರು ಆ ಥರ ಮಾಡ್ಕೊಂಬರ್ತಾಯಿದ್ರು. ವರ್ಷ ವರ್ಷ ಚುನಾವಣೆ ಬರ್ತಿದ್ದಂಗೆ ಈ ಥರ ಎಲ್ಲ ಪ್ಲ್ಯಾನನ್ನು ಮಾಡ್ಕೊಂಡು ಅವರು ಚುನಾವಣೆಯನ್ನು ಗೆಲ್ತಾ ಹೋಗ್ತಾ ಇದ್ದಾರೆ, ನಮ್ಮವ್ರು ಸೋಲ್ತಾ ಇದ್ದಾರೆ. ಅದಕ್ಕೆ ನಾವು ಮುಂಚಿತವಾಗಿ ಇದಕ್ಕೆ ಅವಕಾಶ ಕೊಡಬಾರ್ದು, ಕಾನೂನನ್ನ ಹೋರಾಟವನ್ನು ಮಾಡಬೇಕು, ಜೊತೆಗೆ ಲೀಗಲ್ಲಾಗಿ ಏನೇನು ಮಾಡಬೇಕು ಅನ್ನೋ ಒಂದು ಕಾರಣಕ್ಕೆ ನಾವು ಜನರ ಬಾಡಿಗೆ ನಾವೆಲ್ಲ ಹೋಗಿದ್ವಿ, ಮಾತಾಡ್ಕೊಂಡು ಹೋಗಿದ್ವಿ. ಆದರೆ ನಾವು ಹೋಗೋಕ್ಕಿಂತ ಮುಂಚೆನೇ ಸುಮಾರು ಒಂದು 100 ಜನ ಅವರ ಲೀಡರ್ಗಳನ್ನ, ಅವ್ರಿಗೆ ಬೇಕಾದವ್ರನ್ನ ಮುಂದ್ಗಡೆ ಫ್ರಂಟಲ್ಲಿ ಕೂರಿಸ್ಕೊಂಡು ಜನರ ಬಾಡಿ ಪ್ರಾರಂಭ ಮಾಡ್ತಾರೆ.
ಎಲ್ಲ ಭಾರಿ ಕಮ್ಮಿ. ಇವತ್ತು ಒಂದು ಮೂಟೆ PDSಗೆ 35 ರೂಪಾಯಿ ಕಮಿಷನ್ ಬರುತ್ತೆ. ನೀವು ಜನರಲ್ಲಾಗಿ ಯಾವ ಆಡಿಟ್ನು ಮಾಡಬೇಕಾಗಿಲ್ಲ. ಒಂದು ಪ್ರತಿ ತಿಂಗಳು ನೀವು ಹೋಗಿ ತೆಗೆಸ್ ನೋಡಿ, ಬಂಕಲ್ಲಿ 3.5 ಲಕ್ಷದಿಂದ 4 ಲಕ್ಷ ಲೀಟ್ರ್ ಡೀಸೆಲ್ ಖರ್ಚಾಗುತ್ತೆ, ಲಕ್ಷಾಂತರ ಮೂಟೆ ಅಕ್ಕಿ ಬರುತ್ತೆ, ಹತ್ತಾರು ಲಕ್ಷ ರೂಪಾಯಿ ಗೊಬ್ಬರ ಲಾಭ ಬರುತ್ತೆ. ಯಾಕಿಂಥ ಕಾಲದಲ್ಲಿ ಇಷ್ಟೆಲ್ಲ ಲಾಭ ಬರ್ತಾ ಇರೋ ಸಂಸ್ಥೆ ಈ ನಷ್ಟಕ್ಕೆ ಹೋಗ್ತಾ ಇದೆ ಅಂತ ಕೇಳೋದೇ ತಪ್ಪ. ಇದಕ್ಕೆ ಎಲ್ಲ ಒಂದು ಪಕ್ಷಾತೀತವಾಗಿ ಸೇರಿಕೊಂಡು ಕೇಳ್ದಂಗೆ ಸಭೆನೇ ಅರ್ಧ ಮೊಟಕುಗೊಳಿಸಿ ಮಾಡೋ ಅಂತ ಉಂಟ. ಏನು ಇಷ್ಟೆಲ್ಲ ನಷ್ಟವಾಗಬೇಕಾದ್ರೆ ಈ ಮೂಲ ಈ ಕಾರ್ಯದರ್ಶಿನೇ. ಆ ಕಾರ್ಯದರ್ಶಿ ನಾನು ನಿರಂತರ 2010ರಿಂದ ನಾನು ಏನು ಅಧ್ಯಕ್ಷ ಆಗಿದ್ದೆ ಅವತ್ತಿಂದಲೂ ನಾನು ಅವನ ಮೇಲೆ ಹೋರಾಟ ಮಾಡಿದೆ. ನಾನು ಅವನ ವಿರುದ್ಧನೇ ನಡ್ಕೊಂಡು ಬಂದಿರೋದು. ನಾನು ಅಲ್ಲೇ ಆ ಪಕ್ಷದಲ್ಲೇ ಇದ್ರೂ ಸಹ ನಾನು ಈ 1 ವರ್ಷ 2 ವರ್ಷ ಆಗಿ ಪಕ್ಷನೇ ಚೇಂಜ್ ಮಾಡಿರ್ಬೋದು. ಆದರೆ ನಾನು ಆ ಪಕ್ಷದಲ್ಲಿ ಇದ್ದು ಅಲ್ಲಿ ಅನುಭವಿಸ್ತಾ ಇದ್ದಂಥ ನೋವನ್ನ ಹೇಳ್ಕೊಳಕ್ಕಾಗಲ್ಲ. ಇಲ್ಲಿ ನಡೀತಾ ಇರತಕ್ಕಂಥ ದುರಾಡಳಿತನ ನಾನು ಹೇಳ್ಕೊಳಕ್ಕಾಯ್ತಿರ್ಲಿಲ್ಲ.
ಪತ್ರಿಕಾಗೋಷ್ಠಿಯಲ್ಲಿ ಮಾಜಿ ತಾಲೂಕು ಪಂಚಾಯಿತಿ ಸದಸ್ಯ ಮುಳುಕಟ್ಟೆ ಶಿವರಾಮಯ್ಯ, ಮಾಜಿ ಜಿಲ್ಲಾ ಪಂಚಾಯಿತಿ ಸದಸ್ಯ ರಾಮಸ್ವಾಮಿ ಗೌಡ, ಜೆಡಿಎಸ್ ಮುಖಂಡ ಅಂಬರೀಶ್ ಭಾಗವಹಿಸಿದ್ರು.